ಅನುವಾದ ಅನ್ನೋದು ಒಂದು ದೊಡ್ಡ ಕಲೆ, ಅದಕ್ಕಾಗಿ ಅನುವಾದಕಲಾ ಅಂತ ಹೇಳ್ತಿರೋದು. ಹಿಂದಿಯಿಂದ ಕನ್ನಡಕ್ಕೆ, ಕನ್ನಡದಲ್ಲಂತೂ ಬೇಕಾದಷ್ಟು ಅನುವಾದ ಗ್ರಂಥ ಬಂದಿವೆ. ಎರಡು ವಿಷಯವನ್ನು ಮೊದಲು ನಿಮ್ಮ ಜೊತೆಗೆ ಹಂಚ್ಕೊಳ್ಳೋಕ್ಕೆ ಇಷ್ಟಪಡ್ತೇನೆ. ಸಾವಿರದ ಒಂಬೈನೂರ ಐವತ್ತ ನಾಲ್ಕು ಐವತ್ತೈದು ಮೈಸೂರು ವಿಶ್ವವಿದ್ಯಾನಿಲಯ ಆಗ ಪರಮೋಚ್ಚ ಸ್ಥಿತಿಯಲ್ಲಿದ್ದ ಕಾಲ. ಅದರ ಕುಲಪತಿಗಳಾಗಿದ್ದವರಾಗ ಈಗ ಏನು ಕುವೆಂಪು ಅಂತ ಹೇಳ್ತೀವೋ ಡಾಕ್ಟರ್ ಕೆ ವಿ ಪುಟ್ಟಪ್ಪ, ಆಗ ಕುವೆಂಪು ಅವರು ಅದರ ಕುಲಪತಿಗಳಾಗಿದ್ದರು. ಅವರು ಆಗ ಕನ್ನಡಕ್ಕೆ ಅನೇಕ ಗ್ರಂಥಗಳನ್ನು ಅನುವಾದ ಮಾಡಿಸಿದ್ರು. ಕೆಲವು ಸ್ವತಂತ್ರವಾಗಿ ಕೂಡ ಬರೆಯೋದಕ್ಕೆ ಪ್ರೇರಣೆಯನ್ನು ಕೊಟ್ಟರು. ಒಂದು ಸಣ್ಣ ಸಂಗತಿ ಹೇಳ್ತೀನಿ. ಆಗ ಅವರಿಗೆ ಲಾಜಿಕ್ ಅಂದರೆ ತರ್ಕಶಾಸ್ತ್ರ, ಅದು ಪಾಶ್ಚಾತ್ಯ ತರ್ಕಶಾಸ್ತ್ರ, ನಿಗಮನ ಪದ್ಧತಿ ಮತ್ತು ಅನುಗಮನ ಪದ್ಧತಿ ಅಂತ ಎರಡು ಪದ್ಧತಿಗಳಲ್ಲಿ ಆ ಕೃತಿಯನ್ನು ಸ್ವತಂತ್ರವಾಗಿ ಬರೀಬಲ್ಲವರ ಬಗ್ಗೆ ಯೋಚನೆ ಮಾಡ್ತಿರುವಾಗ ಒಬ್ಬರನ್ನು ಕರೆಸಿದ್ರು ಅವರು, ಕುವೆಂಪು ಅವರು ಕರೆಸಿದ್ರು. ಅವ್ರು ಯಾರು ಅಂದರೆ ಜಿ ಹನುಮಂತರಾವ್ ಅಂತ. ಅವರು ಸರ್ವೇಪಲ್ಲಿ ರಾಧಾಕೃಷ್ಣನವರ ಸ್ಟೂಡೆಂಟ್, ವಿದ್ಯಾರ್ಥಿ. ಕರೆಸಿ ಹೇಳಿದರು, ನೋಡಿ ಇದನ್ನು ನೀವು ತರ್ಕಶಾಸ್ತ್ರದ ಮೇಲೆ ಎರಡು ಗ್ರಂಥಗಳು ಬರ್ಕೊಡ್ಬೇಕು ಅಂತ. ಅಯ್ಯೋ, ನಾನು ಹೇಗೆ ಬರೆಯೋದಿದು, ಶಾಸ್ತ್ರ ಅದು, ನಾನು ಹೆಚ್ಚೇನು ಇಂಗ್ಲೀಷಲ್ಲಿ ಓದಿದ್ದೀನಿ, ಕನ್ನಡದಲ್ಲಿ ನನಗೆ ಅದು ಬರೆಯೋದಕ್ಕೆ ಸಾಮರ್ಥ್ಯ ಇದೆಯಲ್ವೋ ಗೊತ್ತಿಲ್ಲ ಅಂದರು. ನಿಮ್ಗೆ ಸಾಮರ್ಥ್ಯ ಇದೆ, ಬರೀರಿ ಅಂದರು ಅವರು. ಮುಂದೆ ಆ ಎರಡು ಗ್ರಂಥಗಳು ಮೈಸೂರು ವಿಶ್ವವಿದ್ಯಾಲಯದಿಂದ ಬಂತು. ಇನ್ನೊಬ್ಬರು ರಸಾಯನಶಾಸ್ತ್ರಕ್ಕೆ, ಕೆಮಿಸ್ಟ್ರಿಗೆ ಸಂಬಂಧಪಟ್ಟ ಹಾಗೆ ಒಬ್ಬರನ್ನು ಕರೆದು, ಹೀಗೆ ಕುವೆಂಪು ಅವು ಕರೆದು ಅವ್ರು ಹೇಳಿದರು, ನೀವು ರಸಾಯನಶಾಸ್ತ್ರಕ್ಕೆ ಸಂಬಂಧಪಟ್ಟ ಹಾಗೆ ಪಿ ಯು ತರಗತಿಗಳಿಗೆ, ಪಿ ಯು ಸಿ ಓದ್ತಾ ಇರೋರಿಗೆ ಮತ್ತು ಬಿ ಎ ಅವರಿಗೆ ಅನುಕೂಲ ಆಗೋ ಹಾಗೆ ಒಂದು ಪರಾಮರ್ಶೆ ಗ್ರಂಥ ಬರೀರಿ ಅಂತ ಎರಡು ಗ್ರಂಥಗಳನ್ನು ಅವ್ರ ಕೈ ಕೊಟ್ಟರು, ಇಂಗ್ಲೀಷಲ್ಲಿರೋದು. ಇದನ್ನು ಓದಿ ನೀವು ಸ್ವತಂತ್ರವಾಗಿ ಯೋಚನೆ ಮಾಡಿ ಕನ್ನಡದಲ್ಲಿ ಅದನ್ನು ಬರ್ಕೊಡಿ ಅಂತ. ಆಮೇಲೆ ಅವ್ರು ಹೇಳಿದ್ರು, ಇದನ್ನು ಈಗ ಇಂಗ್ಲೀಷಲ್ಲಿ ಈ ಕೆಲವು ಪರಿಭಾಷೆಗಳಿದೆ, ಕೆಲವು ಕಾನ್ಸೆಪ್ಟ್ಸ್ಗಳಿವೆ, ಇದನ್ನು ಹೇಗೆ ತಗೊಳ್ಳೋದು ಅಂತ. ಆಗ ಕುವೆಂಪು ಅವ್ರು ಏನು ಮಾಡಿದ್ರು, ಅದರ ಪ್ಯಾಸೇಜನ್ನು ಓದಿ ಅದನ್ನು ನೋಡಿ ಹೀಗೀಗೆ ಮಾಡ್ಬೋದು ಅಂತ ಒಂದು ದಿಗ್ದರ್ಶನ ಕೊಟ್ಟರು ಅವರು. ಅದಾದಮೇಲೆ ಮುಂದೆ ಕನ್ನಡದಲ್ಲಿ ಸುಮಾರು ಅರವತ್ತು ಎಪ್ಪತ್ತು ಗ್ರಂಥಗಳು, ಸ್ವತಂತ್ರವಾದ ಗ್ರಂಥಗಳು, ಅನುವಾದ ಗ್ರಂಥಗಳು, ಅವರು ಕುಲಪತಿಗಳಾಗಿದ್ದಾಗ ಮೂರು ವರ್ಷ ಅನೇಕ ಗ್ರಂಥಗಳು ಬಂದವು. ನಾನು ಆಗ ಓದಿದ್ದು ಜೀವವಿಜ್ಞಾನ, ರಸಾಯನ ವಿಜ್ಞಾನ, ಗಣಿತಶಾಸ್ತ್ರ, ಮನೋವಿಜ್ಞಾನ, ಹೀಗೆ ವಿಜ್ಞಾನ ಸಂಬಂಧಿಯಾದಂಥ ಅನೇಕ ಗ್ರಂಥಗಳನ್ನು ಮೈಸೂರು ವಿಶ್ವವಿದ್ಯಾಲಯ ಪ್ರಕಟಿಸಿತು. ಮುಂದೆ ಬೇಕಾದಷ್ಟು ಹಿಸ್ಟ್ರಿ ಆಫ್ ಧರ್ಮಶಾಸ್ತ್ರ ಕೂಡ ಮುಂದೆ ಅದು ಅನುವಾದಗಳಾದವು, ಪೂರ್ತಿ ಬಂದಿಲ್ಲ, ಇನ್ನು ಮುಗಿದಿಲ್ಲ. ಹೀಗೆ ಅನುವಾದಕ್ಕೆ ಸಂಬಂಧಪಟ್ಟ ಹಾಗೆ ಒಂದು ಪ್ರಥಮವಾದ ಕೀರ್ತಿ ಮಾಡಿದ್ದು ಆ ಕಾಲದಲ್ಲಿ ಮೈಸೂರು ವಿಶ್ವವಿದ್ಯಾನಿಲಯ. ಈಗ ಆ ರೀತಿ ಬೇರೆ ಬೇರೆ ಕಡೆ ವಿಶ್ವವಿದ್ಯಾಲಯಗಳಲ್ಲಿ ಸ್ವಲ್ಪ ಸ್ವಲ್ಪ ಆಯಿತು. ಆದರೆ ಈಗ ಅನುವಾದ ಕಾರ್ಯದ ಬಗೆಗೆ ಮತ್ತೆ ಈಗ ಒಂದು ಹೊಸ ಶಕೆ ಆರಂಭ ಆಗಿರೋದು ತುಂಬ ಸ್ತುತ್ಯರ್ಹವಾದ್ದು. ಅದಕ್ಕೆ ಬೇಕಾದ್ದೇನು ಅಂತ ಹೇಳಿದ್ರೆ ಎರಡು ಭಾಷೆಗಳ ಮೇಲಿನ ತಿಳುವಳಿಕೆ ಮತ್ತು ಆ ವಸ್ತುವಿನ ಬಗೆಗೆ ಆದರ ಮತ್ತು ಗೌರವ, ಮತ್ತು ಅದನ್ನು ಕನ್ನಡದಲ್ಲೋ ಅಥವಾ ಹಿಂದಿಯಲ್ಲೋ ನಾನು ಬರೀತೀನಿ, ನಾನು ಮಾಡ್ತೀನಿ, ಅದನ್ನು ಅನುವಾದ ಮಾಡ್ತೀನಿ ಅಂತ. ಅನುವಾದ ಮಾಡ್ತಾ ಮಾಡ್ತಾನೆ ಸ್ವತಂತ್ರವಾದ ಗ್ರಂಥಗಳನ್ನು ಕೂಡ ರಚನೆ ಮಾಡಬಹುದು ಅನ್ನೋದಕ್ಕೆ ಜಿ ಹನುಮಂತರಾವ್ ಅವರೇ ನಿದರ್ಶನ. ಅವ್ರ ಮುಂದೆ D V G D V K Murthy ಅಂತ ಒಂದು ದೊಡ್ಡ ಪ್ರಕಾಶಕರು. ಆ ಪ್ರಕಾಶಕರಿಗೆ ಎಷ್ಟು ಗ್ರಂಥಗಳ ಮೇಲೆ ಸಾಂಖ್ಯ, ಯೋಗ, ನ್ಯಾಯ, ವೈಶೇಷಿಕ, ಹೀಗೆ ಯೋಗಶಾಸ್ತ್ರ ಅನೇಕ ಗ್ರಂಥಗಳು ಬರ್ಕೊಟ್ಟವರು. ಎಲ್ಲ ಒಂದು ಅರವತ್ತರವತ್ತು ಪುಟಗಳ ಒಂದು ಗ್ರಂಥಗಳು ತಂದುಕೊಟ್ಟವರು. ಇದೆಲ್ಲ ಈಗಾಗಲೇ ಕನ್ನಡದಲ್ಲಿ ಸಾಕಷ್ಟು ಆಗಿದೆ. ಕಣ್ ತೆರೆದ್ರೆ ಮೈಸೂರು ವಿಶ್ವವಿದ್ಯಾಲಯ ನನ್ನ ಹತ್ರನೇ ಸುಮಾರು ಹತ್ತತ್ರ ಒಂದು ನೂರ ಐವತ್ತು ನೂರ ಅರವತ್ತು ಪುಸ್ತಕಗಳಿವೆ. ಮತ್ತು ಕರ್ನಾಟಕ ಸಂಸ್ಕೃತ ಕರ್ನಾಟಕ ಧಾರವಾಡದ ಕರ್ನಾಟಕ ವಿಶ್ವವಿದ್ಯಾಲಯ ಶುರುವಾದಾಗ ಅಲ್ಲೂ ಕೂಡ ಡಿ ಸಿ ಪಾವಟೆ ಅಂತ ಅದರ ಮೊದಲ ಕುಲಪತಿಗಳು ರ್ಯಾಂಗ್ಲರ್ ಡಿ ಸಿ ಪಾವಟೆ ಅಂತ ಭಾಳ ಕಠಿಣವಾದ ಮನುಷ್ಯ, ತುಂಬ ಬೇಕಾದಷ್ಟು ಗ್ರಂಥಗಳನ್ನು ಅಲ್ಲೂ ಕೂಡ ಹೀಗೆ ಅನುವಾದ ಮತ್ತು ಸ್ವತಂತ್ರ ಎಲ್ಲ ವಿಶ್ವವಿದ್ಯಾಲಯಗಳಲ್ಲಿ ಹಾಗೆ ಬಂದಾಗೆ ನಾವು ಕೂಡ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಈ ಕೆಲಸಗಳನ್ನು ಮಾಡ್ತಾಯಿದ್ವು. ಕಾಲಕ್ರಮೇಣ ಆ ರೀತಿ ಮಾಡಬೇಕಾದಂಥ ಉತ್ಸಾಹರಾದಂಥ ಯುವಕರು, ಯುವತಿಯರು, ತರುಣರು ಅದರ ಸಂಖ್ಯೆ ಈಗ ತುಂಬ ಕಡಿಮೆ ಆಗ್ತಾ ಬಂದಿದೆ. ಏಕೆಂದರೆ ಅದೊಂದು ಅನುವಾದ ಅನ್ನೋದು ಒಂದು ದೊಡ್ಡ ಕಲೆ, ಅದಕ್ಕಾಗಿ ಅನುವಾದಕಲಾ ಅಂತ ಹೇಳ್ತಿರೋದು. ಹಿಂದಿಯಿಂದ ಕನ್ನಡಕ್ಕೆ, ಕನ್ನಡದಲ್ಲಂತೂ ಬೇಕಾದಷ್ಟು ಅನುವಾದ ಗ್ರಂಥ ಬಂದಿವೆ. ನಗೇಂದ್ರ ಅವರ ಎಲ್ಲ ಗ್ರಂಥಗಳು, ಎರಡು ಮುಖ್ಯವಾದ ರಸದರ್ಶನದ ಮೇಲೆ ಅವರ ಎರಡು ಪುಸ್ತಕಗಳು ಬಂದಿವೆ ಕನ್ನಡಕ್ಕೆ. ಅದನ್ನು ನಮ್ಮ ಪ್ರಧಾನ ಗುರುದತ್ ಅಂತ ಹೇಳಿ ಮೈಸೂರು ವಿಶ್ವವಿದ್ಯಾಲಯದಲ್ಲಿ ಕನ್ನಡದಲ್ಲಿ. ಯಾಕೆ ಈ ಮಾತು ಹೇಳ್ತಿದ್ದೀನಿ ಅಂದರೆ, ಇಂಥವರ ಇದಕ್ಕೆ ಬೇಕಾದದ್ದು ಏನು ಅಂದರೆ ಒಂದು ಸಂಕಲ್ಪ ಮನಸ್ಸಿನಲ್ಲಿ, ಈ ಕೆಲಸ ನಾನು ಮಾಡ್ತೀನಿ ಅಂತ. ತುಂಬ ಜನಗಳಿಗೆ ಈ ಕಾಲದಲ್ಲಿ ಏನು ಅಂತ ಹೇಳಿದ್ರೆ ಬರೀ ಮೇಲ್ಮೇಲೆ ಓಡಾಡ್ಕೊಂಡು ಹಾಗೇನೆ ತಮ್ಮ ಜೀವನವನ್ನು ಕಳ್ಕೊಂಡು ಬಿಡ್ತಾರೆ. ಒಬ್ಬ ಮನುಷ್ಯನ ವ್ಯಕ್ತಿತ್ವದ ಜೀವನ ಸಾರ್ಥಕ ಆಗಬೇಕು ಅಂದರೆ ನೀವು ಕೋಟೆ ರಾಮಚಂದ್ರ ಭಟ್ರಂತವ್ರು ನೋಡಬೇಕು, ಡಾಕ್ಟರ್ ಶ್ರೀನಿವಾಸ ವರ್ಕೇಡಿಯಲ್ಲಿ ಅಂತವ್ರು ನೋಡಬೇಕು. ಈಗ ವಿಶ್ವನಾಥ್ ಸಂಕಸಾಳ ಅವರು ಈಗ ಅದನ್ನು ಅವರೀಗ ಬರ್ತಾ ಇದ್ದಾರೆ, ಆ ರೀತಿ ಬರವಣಿಗೆಯಲ್ಲಿ ಬರ್ತಾ ಇದ್ದಾರೆ. ಅಂಥ ಬರವಣಿಗೆಗೆ ಬರೋ ಬರೋದಕ್ಕೆ ಸ್ವತಂತ್ರವಾಗಿ ಮತ್ತು ಅನುವಾದ ಮಾಡೋದಕ್ಕೆ ಅವಕಾಶಗಳು ತುಂಬ ಇವೆ. ಕರ್ನಾಟಕ ಸಂಸ್ಕೃತ ವಿಶ್ವವಿದ್ಯಾಲಯ ಆರಂಭ ಆದಾಗ ಮೊದಲು ನಾನು ಮಾಡಿದ್ದು ಅದೇ ಕೆಲಸವೇ. ಎಮ್ ಒಂದು ಸಣ್ಣ ಒಂದು ಇನ್ನೊಂದು ಸಂಗತಿ ಹೇಳ್ಬಿಡ್ತೀನಿ, ಇದು ಇದು ಈ ವಿಷಯಕ್ಕೆ ಸಂಬಂಧಪಟ್ಟದ್ದಲ್ಲ. ಒಮ್ಮೆ ಹೆಗಡೆ ಅಂತ, ಎಮ್ ಎ ಹೆಗಡೆ ಅಂಥೇಳಿ ಅವರು ಶಿರಸಿನಲ್ಲಿದ್ದರು. ತುಂಬ ಗ್ರಂಥಗಳನ್ನು ಅವರು ಅನುವಾದ ಮಾಡ್ತಾಯಿದ್ರು. ಒಂದು ಸರಿ ಅವರು ಅದ್ವೈತ ವೇದಾಂತಕ್ಕೆ ಸಂಬಂಧಪಟ್ಟಂಥ ಒಂದು ಗ್ರಂಥವನ್ನು ಅನುವಾದ ಮಾಡಿಕೊಂಡ್ರು. ಆ ಆ ಗ್ರಂಥನ ತೊಗೊಂಡು ಹೋಗಿ ಅದರ ಕರಡು ಪ್ರತಿಯನ್ನು ನಾನು ಮತ್ತು ಅವರಿಬ್ಬರು ನಾವು ಪ್ರೊಫೆಸರ್ ರಂಗನಾಥ್ ಶರ್ಮರ ಹತ್ರ ಹೋದವು. ಅವರು ಇದಕ್ಕೊಂದು ಮುರುಳಿ ಬರ್ಕೊಡ್ಬೇಕು ಅಂತ ಅವರಲ್ಲಿ ನಿವೇದನೆ ಮಾಡೋಕ್ಕೆ. ಆಮೇಲೆ ಆ ಗ್ರಂಥನ ಅವ್ರು ನೋಡ್ತಾ ಇದ್ದಾಗ ಮೊದಲನೇ ಪುಟ ತೆಗೆದ್ರು, ಹಾಗೇ ಕಣ್ಣಾಡಿಸಿದ್ರು. ಎರಡು ಮೂರು ಪುಟ ಹೋದ ತಕ್ಷಣ ಹೇಳಿದ್ರು, ನೀವು ಎಲ್ಲಿ ಇದುವರೆಗೆ ಎಲ್ಲಿದ್ರಿ ನೀವು ಅಂತ. ಯಾಕೆ ಅಂತಂದರು, ಎಷ್ಟು ಚೆನ್ನಾಗಿ ಅನುವಾದ ಮಾಡಿದರೆ, ಒಂದು ಶಾಸ್ತ್ರಕೃತಿಯನ್ನು ಕನ್ನಡಕ್ಕೆ ಮಾಡಬೇಕಾದ್ರೆ ಹೇಗೆ ಮಾಡಬೇಕು ಅನ್ನೋದಕ್ಕೊಂದು ಒಳ್ಳೆ ನಿದರ್ಶನ ಇದು ಅಂಥೇಳಿ ಭಾಳ ಅವರು ಹೊಗಳಿದ್ರು, ಸಂತೋಷಪಟ್ಟರು. ಮುಂದೆ ಅದನ್ನು Udaya Prakashana ಮೂಲಕವೇ ಅದು ಪ್ರಕಟ ಆಯಿತು. ಇದೇ ರೀತಿ ಉಮಾಕಾಂತ ಭಟ್ರು ಕೂಡ, ನನ್ನ ಕಂಡಾಗ ಎಚ್ ವಿ ನಾಗರಾಜರಾಯರು, ಉಮಾಕಾಂತ ಭಟ್ರು ಮತ್ತು ಎಂ ಎ ಹೆಗಡೆ ಮೂರು ಜನ ಕನ್ನಡಕ್ಕೆ ಒಂದು ಯಾವುದಾದ್ರೂ ಶಾಸ್ತ್ರಕೃತಿಗಳು ತರಬೇಕಾದ್ರೆ ಹೇಗೆ ತರ್ಬೋದು ಅನ್ನೋದಕ್ಕೆ ಅದೊಂದು. ಆ ಉಮಾಕಾಂತ ಭಟ್ರಿಗೆ ಹೇಳಿ ಹೇಳಿ ಸಾಕಾಯಿತು. ಅವರು ಹೋಗಿ ಯಕ್ಷಗಾನದಲ್ಲಿ ಮತ್ತು ಶಾ ಇದನ್ನೇನ್ರಿ ಅದು ಏನು ಹೇಳೋದು ಅಂತಾರಲ್ಲ, ತಾಳಮದ್ದಲೆಲ್ಲ ಅವ್ರು ಮುಳುಗೋಗಿ ಅವ್ರು ಮಾಡಬೇಕಾದ ಕೆಲಸ ಮಾಡಲೇ ಇಲ್ಲ. ಎಂ ಎ ಹೆಗಡೆ ಭರತನ ಅಭಿನವ ಭಾರತಿ, ಭರತನ ನಟಶಾಸ್ತ್ರಕ್ಕೆ ಬರದ ಅಭಿನವ ಭಾರತಿಯನ್ನು ಅನುವಾದನ ಎಂ ಎ ಹೆಗಡೆ ಮುಗಿಸಿದ್ರು. ಅವ್ರ ಪೋರ್ಷನ್ ಆಗಿದೆ, ಆದರೆ ಅದರ ನಂತರದ ಪೋರ್ಷನ್ ಉಮಾಕಾಂತ ಭಟ್ರು ಮಾಡಬೇಕಾಯಿತು. ನಾನು ಹೇಳಿ ಹೇಳಿ ಸಾಕಾಯಿತು, ಮಾಡಲೇ ಇಲ್ಲ. ಅದು ಹಾಗೆ ಅರ್ಧಾಂತಿಕವಾಗಿ ನಿಂತಿದೆ. ನಿಮ್ಮಲ್ಲಿ ಅನುವಾದಕ್ಕಾಗಿ ಅನುವಾದಕಲೆ ಈ ಕಾರ್ಯಾಗಾರದಲ್ಲಿ ಭಾಗವಹಿಸ್ತಿರೋ ಪ್ರತಿಯೊಬ್ಬರಿಗೂ ಏನು ಅಂದರೆ, ಸಂಕಲ್ಪ ಮಾಡಿ, ನಾನು ಈ ಕೆಲಸ ಮಾಡಬೇಕು ಇವತ್ತು, ಈಗ ತೊಗೊಂಡು ಇವತ್ತು ಮಾಡ್ತೀನಿ ಅಂದರೆ ಇವತ್ತು ಕೂತ್ಕೊಂಡು ಮಾಡಬೇಕದು. ಅಯ್ಯೋ ನಾಳೆ ಮಾಡಿದ್ರಾಯಿತು, ನಾಳೆ ಬೆಳಿಗ್ಗೆ ಆಯಿತು, ಅಯ್ಯೋ ಆಯಿತು ಇವತ್ತು ಯಾಕೋ ಆಗಲಿಲ್ಲ, ನಾಳೆ ನೋಡಿದ್ರಾಯಿತು. ಈ ನಾಳೆ ಮತ್ತು ನಾಡಿದ್ದು ಅನ್ನುವ ಈ ಸೋಮಾರಿ ಆಲಸಿತನ ಇದೆಯಲ್ಲ, ಅದು ನಿಮ್ಮನ್ನು ಬೆಳವಣಿಗೆ ಮಾಡೋಲ್ಲ. ನಿಮ್ಮ ಬೆಳವಣಿಗೆ ಆಗಬೇಕು ಅಂತ ಹೇಳಿದ್ರೆ ನಿಮ್ಮಲ್ಲೊಂದು ಸಂಕಲ್ಪ ಆಗಬೇಕು. ವಿಶ್ವನಾಥ್ ಸಂಕ ಅವರ ಸುಂಕನಾಳ್ ಅವರು ಈ ರೀತಿ ಒಂದು ಸಂಕಲ್ಪ ಮಾಡಿದ್ರಿಂದ ಈ ಕೃತಿ ಬಂದಿದೆ. ತುಂಬ ಚೆನ್ನಾಗಿ ಮಾಡಿದ್ದಾರೆ ಅವರು, ಬಟ್ ತುಂಬ ಶ್ರದ್ಧೆಯಿಂದ ಮಾಡಿದ್ದಾರೆ, ಕಷ್ಟಪಟ್ಟು ಮಾಡಿದ್ದಾರೆ. ಆಮೇಲೆ ಇದಕ್ಕೆ ಮೂಲವಾದಂಥ ಒಂದು ಮೂಲ ಭಿತ್ತಿ ಇದ್ದಿದ್ದು ನಮ್ಮ ಶ್ರೀನಿವಾಸ ಹೊರಖೇಡಿಯವರು. ಅವರು ಈ ಕೃತಿಯನ್ನು ಯಾರಿಗೆ ಅರ್ಪಣೆ ಮಾಡಿದ್ದಾರೆ ಅಂದರೆ ಅವರ ಪರಮಗುರುಗಳಾದಂಥ ನಮ್ಮೆಲ್ಲರಿಗೂ ಪರಮ ಪೂಜ್ಯರಾದಂಥ ವಿಶ್ವೇಶ್ವರ ತೀರ್ಥ ಮಹಾಶ್ರೀಪಾದಂಗಳವರಿಗೆ ಇದನ್ನು ಈ ಗ್ರಂಥವನ್ನು ಅರ್ಪಣೆ ಮಾಡಿದ್ದಾರೆ. ನಿಜವಾಗ್ಲೂ ಸಂತೋಷ ಆಯ್ತು ನನಗೆ. ಏಕೆಂದರೆ ಅವರು ಅಲ್ಲಿಂದ ಶುರು ಮಾಡಿ ಪ್ರಾಚೀನ ನ್ಯಾಯ ನವ್ಯ ನ್ಯಾಯಶಾಸ್ತ್ರವನ್ನು ಅಭ್ಯಾಸ ಮಾಡಿ, ವ್ಯಾಕರಣವನ್ನು ಅಭ್ಯಾಸ ಮಾಡಿ, ಮುಂದೆ ಈ ಗ್ರಂಥವನ್ನೆಲ್ಲ ಅಭ್ಯಾಸ ಮಾಡಿದ ಮೇಲೆ ಅದನ್ನು ಹೇಗೆ ಕನ್ನಡ ಆಧುನಿಕ ಜನಕ್ಕೆ ನಿಮಗೆಲ್ಲ ಮುಟ್ಟಿಸ್ಬೇಕಾದ್ರೆ ಹೇಗೆ ಮುಟ್ಟಿಸ್ಬೋದು ನೋಡಿ. ಇದು ಸುಮಾರು ನನ್ನ ಪ್ರಕಾರ ಒಂದು ಆರುನೂರು, ಒಂದು ಸಾವಿರ, ಒಂದೂವರೆ ಸಾವಿರ ಪುಟಗಳಷ್ಟು ಸಾಮಗ್ರಿ ಇರೋದು, ಬರೆಯೋದಕ್ಕೆ ಇರೋ ಸಾಮಗ್ರಿನ ಎಷ್ಟು ಅಡಕಗೊಳಿಸಿ ಒಂದು ನೂರ ಮೂವತ್ತು ಪುಟಗಳಲ್ಲಿ ಅದನ್ನು ಅಡಕಗೊಳಿಸಿ ತುಂಬ ಪ್ರಮಾಣಬದ್ಧವಾಗಿ ಹೇಳಿದ್ದಾರೆ.
ಅಡಕಗೊಳಿಸಿ ಹೇಳೋದು ಭಾಳ ಕಷ್ಟ. ವಿಸ್ತಾರವಾಗಿ ಏನು ಬೇಕಾದ್ರೂ ಹೇಳ್ತಾ ಹೋಗ್ಬೋದು. ಇದಕ್ಕೆ ಮೊದಲನೇದೊಂದು ಪ್ರಾ ಒಂದು ಭಾಗ ತಗೊಂಡ್ರೆ, ಅವರ ಮೊದಲನೇ ಭಾಗಕ್ಕೆ ಕೈ ತೊಗೊಂಡ್ರೆ ಅದನ್ನೇ ಒಂದು ಸಾವಿರ ಪುಟ ಬರಿಬೋದು ಅವರು. ಆದರೆ ಆ ಕೆಲಸವನ್ನು ಅವ್ರು ಮಾಡೋಕ್ಕೆ ಹೋಗಿಲ್ಲ. ನೋಡಿ, ಉದಾಹರಣೆಗೆ ಶಾಸ್ತ್ರ ವಿಚಾರ ಪದ್ಧತಿ ಅಂತ ಮೊದಲನೇ ಭಾಗ, ಎರಡನೇ ಭಾಗ ಅವರು ಶಾಸ್ತ್ರ ವ್ಯಾಖ್ಯಾ ಪದ್ಧತಿ ಅಂತ ಒಂದಿದೆ. ಈ ಶಾಸ್ತ್ರ ವಿಚಾರ ಪದ್ಧತಿಗೆ ಸಂಬಂಧಪಟ್ಟಾಗ ಅವರು ಬರೆದಿರೋದ್ರಲ್ಲಿ ಒಂದೊಂದು ವಿಷಯ ತಗೊಂಡು ಅದನ್ನು ವಿವರಿಸ್ತಾ ವಿವರಿಸ್ತಾ ಹೋದರೆ ಸುಮಾರು ಒಂದು ಸಾವಿರ ಪುಟ ಬರೀಬೋದು ಇದರ ಮೇಲೆ. ಒಟ್ಟು ಒಂದೂವರೆ ಸಾವಿರ ಎರಡು ಸಾವಿರ ಪುಟ ಬರೀಬಹುದಾದಷ್ಟು ಸಾಮಗ್ರಿಯನ್ನು ನಿಮಗೆ ಅತ್ಯಂತ ತಿಳಿಯಾಗಿ ಸರಳವಾಗಿ ಅದರ ರುಜುವಾದ ಶಾಸ್ತ್ರಪದ್ಧತಿ ಯಾವುದು, ಆಮೇಲೆ ಭಾರತೀಯ ವಾಂಗ್ಮಯದ ಸ್ಥೂಲ ಪರಿಚಯ ಮತ್ತು ಶಾಸ್ತ್ರ ಅಂದರೆ ಏನು, ಈ ವಿಷಯ ತಗೊಂಡು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇದು ಸಂಸ್ಕೃತದಲ್ಲಿ ಎಷ್ಟು ಚೆನ್ನಾಗಿದೆಯೋ ಕನ್ನಡದಲ್ಲೂ ಅಷ್ಟೇ ಚೆನ್ನಾಗಿ. ಸಂಸ್ಕೃತದಲ್ಲಂತೂ ನಾನು ಓದಿ ಭಾಳ ಸಂತೋಷಪಟ್ಟಿದ್ದೇನೆ. ತಿಳಿಯಾದ ವಾಕ್ಯಗಳು, ಸರಳವಾದ ವಾಕ್ಯಗಳು, ಅಷ್ಟು ಚೆನ್ನಾಗಿದೆ, ಅದು ಮನೋಜ್ಞವಾಗಿದೆ. ಅವನ ಸಹಜವಾದ ಸಂಸ್ಕೃತವ ಇದೆ. ಶಾಸ್ತ್ರ ಸಂಸ್ಕೃತ ವರ್ಖೇಡಿ ಅವರಲ್ಲಿ ಸಹಜವಾಗಿ ಬಂದಿದೆ ಅದು, ಮತ್ತು ತುಂಬ ಆಧುನೀಕರಣವಾಗಿದೆ ಅದು. ಯಾರು ಪ್ರಾಚೀನವಾದಂಥ ಈ ಅವಚ್ಛೇದ ಅವಚ್ಛೇದಕತ್ವ ಇದೆಯಲ್ಲ, ಅದಿಲ್ಲ. ಚಿಕ್ಕ ವಾಕ್ಯಗಳಲ್ಲಿ ಸುಪುಷ್ಟವಾಗಿ ಓದ್ತಾ ಹೋಗ್ಬೋದು. ಅದನ್ನೇ ಕನ್ನಡದಲ್ಲೂ ನಮ್ಮ ವಿಶ್ವನಾಥ್ ಅವರು ಮಾಡಿದ್ದಾರೆ. ಇದು ಭಾಳ ಕಷ್ಟ. ಬ ಇದು ಈ ರೀತಿ ಮಾಡಬೇಕು. ಈ ರೀತಿ ಮಾಡಿದಾಗ ನೋಡಿ, ಯಾಕೆ ನಾನು ಒಂದೂವರೆ ಸಾವಿರ ಪುಟ ಹೇಳ್ಬೋದಾದದ್ದನ್ನು ಕೇವಲ ಒಂದು ನೂರ ನಲವತ್ತು ಪುಟಗಳಲ್ಲಿ ಸಂಗ್ರಹ ಮಾಡಿ ಓದಿದಾಗ ನೀವು ಒಂದೊಂದು ವಿಷಯ ತೊಗೊಂಡು ತೊಗೊಂಡು ಅದನ್ನು ಓದ್ತಾ ಹೋದರೆ ನಿಮಗೆ ಎಷ್ಟೋ ವಿಷಯಗಳು. ಇದು ಸಂಸ್ಕೃತದವರಿಗೆ ಎಷ್ಟು ಉಪಕಾರಕವಾದ ಗ್ರಂಥವೋ ಕನ್ನಡದವರಿಗಂತೂ ಪರಮೋಪಕಾರವಾದ ಗ್ರಂಥ. ಯಾಕೆಂದರೆ ಕನ್ನಡದವರಿಗೆ ಸಂಸ್ಕೃತದ ಶಾಸ್ತ್ರಪದ್ಧತಿ ಗೊತ್ತಿಲ್ಲ, ಅಲ್ಲಿನ ವ್ಯಾಖ್ಯಾ ಪದ್ಧತಿಗಳು ಹೇಗಿದ್ವು ಅಂತ ಗೊತ್ತಿಲ್ಲ. ಹಿಂದಿನವ್ರಿಗೆ ಗೊತ್ತಿತ್ತು. ಈ ಉದಾಹರಣೆ ನನ್ನ ಗುರುಗಳಾದ ಟಿ ವಿ ವೆಂಕಟೇಶ್ವರ ಶಾಸ್ತ್ರಿಗಳಿಗೆ, ರಂಗನಾಥ ಅವರೆಲ್ಲ ಆ ಪದ್ಧತಿಯಲ್ಲಿ ಬೆಳೆದು ಬಂದವರು. ಆದರೆ ಇತ್ತೀಚಿನ ಆಧುನಿಕ ಕಾಲದಲ್ಲಿ ಈಗ ಅಭ್ಯಾಸ ಮಾಡಿ ಹತ್ತು ಹದಿನೈದು ಇಪ್ಪತ್ತು ವರ್ಷಗಳ ಈಚೆಗಿರೋರಲ್ಲಿ ಶಾಸ್ತ್ರ ಪದ್ಧತಿಯ ತಿಳುವಳಿಕೆಗಳು ತುಂಬ ಕಡಿಮೆ. ಹಾಗಾಗಿ ಕನ್ನಡದಲ್ಲಿ ಯಾರು ಈಗ ಅಭ್ಯಾಸ ಮಾಡ್ತಾ ಇದ್ದಾರೋ, ಸಂಶೋಧನೆಗೆ ತೊಡಗುತ್ತಾರೋ ಅಂಥವರಿಗೆ ಈ ಗ್ರಂಥ ಬಹಳ ಉಪಕಾರಕವಾದ. ಆ ದೃಷ್ಟಿಯಿಂದ ಈ ಗ್ರಂಥ. ಮತ್ತು ಎರಡನೇದೇನು ಅಂದರೆ, ಈಗೆಲ್ಲ ಏನಾಗಿದೆ ಅಂತ ಹೇಳಿದ್ರೆ, ಐರೋಪ್ಯ ಮತ್ತು ಐರೋಪ್ಯ ಮತ್ತು ಪಶ್ಚಿಮ ದೇಶದ ಬುದ್ಧಿಗೆ ಶರಣರಾಗಿರೋ ಕಾಲಘಟ್ಟ ಇದು. ಮತ್ತು ಎಲ್ಲ ಇಂಗ್ಲೀಷಿಂದ ತಗೊಳ್ಳೋದು, ಇಂಗ್ಲೀಷಲ್ಲೇ ಮತ್ತೆ ಮಾತಾಡೋದು. ಯಾವುದು ಕಾನ್ಸೆಪ್ಟ್ಗಳಿದೆಯೋ ಆ ಎಲ್ಲ ಕಾನ್ಸೆಪ್ಟ್ಗಳನ್ನು ಇಂಗ್ಲೀಷಿಂದ ತಗೊಳ್ತೀವಿ, ಮತ್ತೆ ಇಂಗ್ಲೀಷಿಂದ ತೊಗೊಂಡು ಅದನ್ನು ಕನ್ನಡದಲ್ಲಿ ನಾವು ಹೇಳ್ತಾ ಹೋಗ್ತಾ ಇರುವ ಈ ಕಾಲಘಟ್ಟ ಇದು. ಅಂದರೆ ನಮ್ಮ ಪದ್ಧತಿಯನ್ನು ಬಿಟ್ಟು ಅಲ್ಲಿನ ಪದ್ಧತಿಯನ್ನು ಈ ಭಾರತ ಜೊತೆ ಕಸಿ ಮಾಡುವಂಥ ಪ್ರಯತ್ನಗಳು ಅನೇಕ ಕಡೆ ಬೇರೆ ಬೇರೆ ರೀತಿಯಲ್ಲಿ ನಡೀತಿರೋ ಕಾಲದಲ್ಲಿ ಅವನ್ನು ನಿಸ್ಸಂಶಯವಾಗಿ ಆಚೆ ಕಡೆ ಹೋಗಿ ಭಾರತೀಯ ಶಾಸ್ತ್ರಪದ್ಧತಿ ಅನ್ನೋದೇನಿದೆಯಲ್ಲ ಅದನ್ನು ಬೀಜಾರೋಪಣೆ ಮಾಡಿ ಅದನ್ನು ವೃಕ್ಷವಾಗಿ, ಮಹಾವೃಕ್ಷವಾಗಿ ಬೆಳೆಸೋದಕ್ಕೆ ಕೇಂದ್ರೀಯ ಸಂಸ್ಕೃತ ವಿಶ್ವವಿದ್ಯಾಲಯ ಮತ್ತು ಅವರ ಎಲ್ಲ ಪರಿಸರದಲ್ಲೂ ಮತ್ತು ಅವರ ಜೊತೆಗಿರೋ ಎಲ್ಲ ಸ್ನೇಹಿತರು ಈ ಕೆಲಸ ಮಾಡುವಾಗ, ಕೆಲಸ ಮಾಡೋದಕ್ಕೆ ತೊಡಗುವ ಪೂರ್ವದಲ್ಲಿಯೇ ನಮ್ಮ ಶ್ರೀನಿವಾಸ ವರಖೇಡಿಯವರು ಈ ಗ್ರಂಥವನ್ನು ಬರೆದಿರೋದು. ಈ ಕಾರಣದಿಂದ ಇದು ನಾವು ಪಶ್ಚಿಮಮುಖಿಯಾದಂಥ ಜ್ಞಾನ ಏನು ಪಶ್ಚಿಮಮುಖಿಯಾದ ವ್ಯಾಖ್ಯಾ ಪದ್ಧತಿ ಇದೆಯೋ, ಪಶ್ಚಿಮಮುಖಿಯಾದ ಶಾಸ್ತ್ರ ಪದ್ಧತಿ ಏನಿದೆಯೋ ಆ ಪದ್ಧತಿಯನ್ನು ನಾವು ಎಷ್ಟು ಬೇಕಷ್ಟು ತಗೋಬೇಕು. ಉಳಿದಂತೆಲ್ಲ ನಮ್ಮ ಕೃತಿ ಓದೋದಕ್ಕೆ ನಮ್ಮದೇ ಬ ಬಳಸಬೇಕು. ವಾಲ್ಮೀಕಿ ರಾಮಾಯಣ ಓದೋದಕ್ಕೆ, ಮಹಾಭಾರತ ಓದೋದಕ್ಕೆ ನಾವು ಬೇರೆ ಬೇರೆ ನಮ್ಮಲ್ಲಿರುವಂಥ ಅನೇಕ ವ್ಯಾಖ್ಯಾನಗಳಿವೆ, ಅವುಗಳನ್ನು ಹಿನ್ನೆಲೆಗಿಟ್ಕೊಂಡು ನಮ್ಮ ಭಾರತದ ಒಂದು ದೊಡ್ಡ ಚರಿತ್ರೆ ಇದೆ, ಆ ಚರಿತ್ರೆ ಹಿನ್ನೆಲೆಯಲ್ಲಿ ನೀವು ಅಭ್ಯಾಸ ಮಾಡಿ, ಅದಕ್ಕೊಂದು ಅರ್ಥ ಇರುತ್ತೆ. ಆದರೆ ಹೊರದೇಶದಿಂದ ತಂದಂಥ ಆಮದ ವಸ್ತುಗಳನ್ನೇ ನಾವು ಎಷ್ಟು ದಿನ ತಿನ್ನೋ ತಗೊಳ್ಳೋದು. ಅದೇ ಕಾರಣದಿಂದ ಈ ಕೃತಿ ಬಹಳ ಮಹತ್ವದ ಎಲ್ಲಿ ಅಂತ ಹೇಳಿದ್ರೆ, ನಾವು ಪಶ್ಚಿಮಮುಖಿಯಾದ ದಾಸರಾಗೋ ಬದಲು ನಾವು ಮತ್ತೆ ನಮ್ಮ ಪ್ರಾಚ್ಯ ವಿದ್ವತ್ ವಲಯ ಏನಿದೆಯೋ, ಪ್ರಾಚ್ಯ ವಿದ್ವತ್ತೆ ಅಂತ ಏನು ಹೇಳ್ತೀವೋ ಆ ಪ್ರಾಚ್ಯ ವಿದ್ವತ್ತನ್ನು ಗ್ರಹಿಸಿ ಅದನ್ನು ಸರಿಯಾದ ರೀತಿಯಿಂದ ಮಥಿಸಿ ಅದನ್ನು ನಮ್ಮ ಬರವಣಿಗೆಯಲ್ಲಿ, ನಮ್ಮ ವಿವೇಕದಲ್ಲಿ, ನಮ್ಮ ವಿಶ್ಲೇಷಣೆಯಲ್ಲಿ ಅವುಗಳನ್ನು ಸರಿಯಾಗಿ ತಗೊಳ್ಳೋಕೆ ಸಾಧ್ಯ ಆಗೋದು ಇಂಥ ಗ್ರಂಥಗಳ ಅಧ್ಯಯನದಿಂದ ಮಾತ್ರ. ಆ ದೃಷ್ಟಿಯಿಂದ ಇವತ್ತು ಈ ಕೃತಿಯನ್ನು ಮಾಡೋದು. ಮತ್ತು ಇದರಲ್ಲಿ ನಾನಿದರ ಹೊರಗಿನ ರೂಪದ ಭೌತಿಕವಾಗಿ ಒಂದಷ್ಟು ಒಂದಷ್ಟು ಅಲ್ಲಲ್ಲಿ ಬೌದ್ಧಿಕವಾಗಿ ನಾನು ಇದ್ರ ಇದ್ರ ಓದೋ ಮೂಲಕ ನಾನು ಇನ್ನಷ್ಟು ಲಾಭ ಪಡೆದಿದ್ದೀನಿ ಅಂತ ಮಾತ್ರ ಹೇಳಬಲ್ಲೆ. ವರಖೇಡಿಯವರು ಹೇಳಿದಾಗೆ ನಾನು ಇದರ ಅರ್ಧಾಂಶ, ನಾನು ಅದು ಅರ್ಧಾಂಶ ಅಂತಲ್ಲ. ಅವ್ರು ನಿಜವಾದ ಅರ್ಥ ಹೇಳೋದು ವಿಶ್ವನಾಥ ತುಂಬ ಚೆನ್ನಾಗಿ ಮಾಡಿದ್ದಾರೆ. ನಾನು ಅದರ ಕೆಲವು ಅದು ಕನ್ನಡ ಹೇಗಿರಬೇಕು, ಯಾಕೆಂದರೆ ನಾನು ಹಿಂದೆ ಜಿ ವಿಷ್ಣುಮೂರ್ತಿ ಭಟ್ರ ಅನೇಕ ಗ್ರಂಥಗಳು ಓದಿದ್ದೇನೆ. ಅವು ಸಂಸ್ಕೃತ ಓದೋದೇ ಹೆಚ್ಚು ಒಳ್ಳೆಯದೇ ಹೊರತು ಕನ್ನಡ ಓದೋಕ್ಕಾಗಲ್ಲ. ಅವ್ರಿಗೊಂದ್ಸರಿ ನಾವು ತರ್ಕಸಂಗ್ರಹ ಅವ್ರು ಮಾಡಿದಾಗ ನಾನು ಹೇಳಿದೆ, ಯಾರು ಸಾರ್ ಓದ್ತಾರೆ ಇದನ್ನು, ಓದೋಕ್ಕೆ ಆಗೋಲ್ಲ ಅಂತ. ಅಷ್ಟು ಕಠಿಣವಾದ ಕನ್ನಡ ಅದು. ಅಲ್ಲಿ ವಾಕ್ಯಗಳು ಎಲ್ಲಿ ನಿಲ್ಲುತ್ತೆ, ಆ ವಾಕ್ಯ ಅನ್ವಯ ಮಾಡ್ಕೊಳ್ಳೋದ್ರನ್ನಲ್ಲೇ ಅವನು ಪಕ್ಕದಲ್ಲಿ ಇಟ್ಬಿಟ್ಟು ಸಂಸ್ಕೃತ ಓದೋಕ್ಕೆ ಶುರು ಮಾಡಿಬಿಡ್ತಾನೆ. ಅಷ್ಟು ಅದು ಅವರ ಅನೇಕ ಗ್ರಂಥಗಳನ್ನು ಆಕ್ಷೇಪಣೆ ಇದ್ದಿದ್ದು. ಆದರೆ ಇದನ್ನು ನಾವು ರಂಗನಾಥ್ ಶರ್ಮರ ವಿಷಯದಲ್ಲಿ, ಎಸ್ ಕೆ ರಾಮಚಂದ್ರಾಯರ ವಿಷಯದಲ್ಲಿ, ಬನ್ನಂಜೆ ಗೋವಿಂದಾಚಾರ್ಯರ ವಿಷಯದಲ್ಲಿ ನಾವು ಹೇಳೋಗಿಲ್ಲ. ನನಗೆ ನನ್ನ ಪ್ರಕಾರ ಒಂದು ಅನುವಾದ ಮಾಡ್ಬೋದಾದರೆ ಹೇಗೆ ಮಾಡಬೇಕು ಅಂತ ಅನ್ನೋದಕ್ಕೆ ಪ್ರಾಚೀನರಲ್ಲಿ ಇಬ್ಬರು ನಾನು ಹೇಳೋದು, ಒಬ್ಬರು ಬನ್ನಂಜೆ ಗೋವಿಂದಾಚಾರ್ಯ, ಇನ್ನೊಬ್ಬರು ಎಸ್ ಕೆ ರಾಮಚಂದ್ರಾಯರು. ಆಧುನಿಕರಲ್ಲಿ ಹೇಳುವಾಗ ಎಚ್ ವಿ ನಾಗರಾಜರಾಯರು, ಉಮಾಕಾಂತ ಭಟ್ರು, ಎಂ ಎ ಹೆಗಡೆಯವರು. ಈಗ ಹೇಳ್ಬೋದಾದ ಅಂಥವ್ರನ್ನು ಮಾಡುವಾಗ ನನಗೆ ಈಗ ಶರಶ್ಚಂದ್ರ ಸ್ವಾಮಿಗಳೊಬ್ಬರು ಕಾಣ್ತಾ ಇದ್ದಾರೆ ಈಗ. ಮತ್ತು ಅದೇ ರೀತಿಯಲ್ಲಿ ಈಗ ವಿಶ್ವ ಸಂಕ ಸಂಕನಾಳ ಅವರು ಸುಂಕನಾಳ ಅವರು ಕಾಣ್ತಾ ಇದ್ದಾರೆ. ಇಂಥ ಹೊತ್ತಿನಲ್ಲಿ ಅನುವಾದದ ಅನುವಾದಕ್ಕಾಗಿ ನೀವು ಒಂದಷ್ಟು ತೊಡಗಬೇಕು, ಅದಕ್ಕೆ ಬೇಕಾದಷ್ಟು ಅವಕಾಶಗಳೆಲ್ಲ ಇವೆ ಅಂತ ಅನ್ನೋದನ್ನು ಹೇಳಿದ್ರು. ಮತ್ತು ಈ ಗ್ರಂಥ ತುಂಬ ಚೆನ್ನಾಗಿದೆ. ಇದು ನಾನಂತೂ ಇದನ್ನು ಅನೇಕರಿಗೆ ಹೇಳಿದ್ದೀನಿ. ತುಂಬ ಜನ ನನಗೆ ಪುಸ್ತಕ ಬೇಕು ಪುಸ್ತಕ ಬೇಕು ಅಂತ ಹೇಳಿದ್ದಾರೆ. ಇಲ್ಲೇ ಇವು ನಿಮಗೆ ಬೇಕಾದವರು ಒಂದು ಈ ನೋಡಿ, ಇವತ್ತು ಈ ಪುಸ್ತಕ ನೂರು ರೂಪಾಯಿಗೆ ಕೊಡ್ತಾ ಇದ್ದಾರೆ, ನೂರೈವತ್ತು ರೂಪಾಯಿ ಪುಸ್ತಕ. ಇವತ್ತು ಏನಾದ್ರು ಇಂಗ್ಲೀಷಲ್ಲಿ ಪ್ರಿಂಟ್ ಆದರೆ ಇದಕ್ಕೆ ಐನೂರು ರೂಪಾಯಿ ಇಡ್ತಾರೆ. ಇಂಗ್ಲೀಷಲ್ಲಿ ಇದೇ ಪುಸ್ತಕ ಫೈವ್ ಹಂಡ್ರೆಡ್ ರುಪೀಸ್ ಅದು. ಆದರೆ ಕನ್ನಡದ ಮೇಲಿನ ಅಭಿಮಾನ ಮತ್ತು ವರಖೇಡಿಯವ್ರ ಮೇಲಿನ ಅಭಿಮಾನದಿಂದಾಗಿ ಪ್ರಕಾಶಕ್ಕೆ ಆದಂಥ ಎಮ್ ಡಿ ಶೈಲಜಾ ಇದನ್ನು ಕೇವಲ ಇವತ್ತು ನೂರು ರೂಪಾಯಿ ಕೊಡ್ತಾ ಇದ್ದಾರೆ. ನಿಮ್ಮ ಜೇಬಲ್ಲಿ ಐನೂರು ರೂಪಾಯಿ ನೋಟ್ ತಗೊಳ್ಳಿ, ಐದು ಪುಸ್ತಕ ತಗೊಳ್ಳಿ, ಇಟ್ಕೊಳ್ಳಿ. ಬೇಕಾದರೆ ಯಾರ್ಯಾರಿಗಿದೆಯೋ ಅವರವರಿಗೆ ಅವರವ್ರಿಗೆ ಕೊಡ್ತಾ ಹೋಗಿ. ಇದು ನಿಮಗೆ ಹೇಳೋದು. ನೀವೆಲ್ಲ ಬೇಕಾದಷ್ಟು ಹಣ ನಿಮ್ಮ ಕೈ ತುಂಬ ಸಂಬಳ ಬರುತ್ತೆ, ಅಂಥವ್ರ ಕೈ ಒಂದು ಹತ್ತತ್ತು ಪ್ರತಿಗಳು ತೊಗೋಬೇಕಿದನ್ನು. ನೀವು ಇನ್ನೊಬ್ರಿಗೆ ಕೊಟ್ಟು ಓದಿಸಿ. ಶಾಸ್ತ್ರದಾನ ಅನ್ನೋದು ಒಂದು ಭಾಳ ಮುಖ್ಯವಾದ ದಾನ. ಈ ಶಾಸ್ತ್ರದಾನ ಇವತ್ತು ಮಾಡಬೇಕು. ಅದಕ್ಕಾಗಿ ನಿಮ್ಮ ಪ್ರತಿಯೊಬ್ಬರು ಕೂಡ ಇದನ್ನು ಓದಿ, ಇದರ ಇದರ ಮೂಲಕ ನಿಮಗೆ ಅನುವಾದದ ಅನುವಾದಕ್ಕೊಂದು ಶಕ್ತಿ ಬರುತ್ತೆ, ನಿಮ್ಮ ಬೌದ್ಧಿಕ ಸಾಮರ್ಥ್ಯ ಹೆಚ್ಚಾಗುತ್ತೆ. ಅದಕ್ಕಾಗಿಯೇ ಇಂಥ ಗ್ರಂಥವನ್ನು ನಮ್ಮ ಪ್ರಕಾಶಕ್ಕೆ ಆದಂಥ ಎಂ ಡಿ ಶೈಲಜಾ ಮಾಡಿದ್ದಾರೆ. ಮೂಲ ಸಂಸ್ಕೃತದ ಗ್ರಂಥವನ್ನು ಬರೆದಂಥ ಡಾಕ್ಟರ್ ಶ್ರೀನಿವಾಸ್ ವರಖೇಡಿಯವರು ಅದನ್ನು ಅಷ್ಟೇ ಶ್ರದ್ಧೆಯಿಂದ, ಭಕ್ತಿಯಿಂದ, ಗೌರವದಿಂದ, ಪ್ರೀತಿಯಿಂದ ಅನುವಾದ ಮಾಡಿದ ವಿಶ್ವನಾಥ ಸುಂಕನಾಳ್ ಅವರಿಗೆ. ಮತ್ತು ಇದನ್ನು ಪುಸ್ತಕಗಳನ್ನು ಹೊರಗಡೆ ಮಾರಾಟಕ್ಕೆ ಕೂಡ ಇದೆ. ದಯವಿಟ್ಟು ಮಾರಾಟ ಮಾರಾಟದಲ್ಲಿ ಹೋಗಿ ಐದೈದು ಪ್ರತಿಗಳನ್ನು, ಕನಿಷ್ಠ ಐದು ಪ್ರತಿ ತಗೊಳ್ಳಿ, ಆಗಲಿಲ್ಲ ಅಂದರೆ ಎರಡು ಪ್ರತಿ ಆದರೂ ತಗೊಳ್ಳಿ. ನಿಮಗೊಂದು ಇಟ್ಕೊಳ್ಳಿ, ಇನ್ನೊಬ್ರಿಗೊಂದಷ್ಟು ಕೊಡಿ. ನಮಸ್ಕಾರ.